ನನ್ನ ಹಿಂದಿನ ಉತ್ತರವು ಕೇವಲ ಸಂಕ್ಷಿಪ್ತ ಅವಲೋಕನವಾಗಿತ್ತು. ಆದರೆ ನೀವು ಸಂಪೂರ್ಣ ಮಾಹಿತಿಯನ್ನು ಕೇಳಿರುವುದರಿಂದ ಕಾರ್ಖಾನೆಗಳ ಕಾಯ್ದೆ 1948ರ ಪ್ರಮುಖ ವಿಭಾಗಗಳು ಮತ್ತು ಅವುಗಳ ವಿವರಣೆಯನ್ನು ಇಲ್ಲಿ ವಿಸ್ತಾರವಾಗಿ ನೀಡಲಾಗಿದೆ. ಈ ಕಾಯ್ದೆಯು ಕಾರ್ಖಾನೆಗಳ ನಿಯಂತ್ರಣ ಮತ್ತು ಕಾರ್ಮಿಕರ ಆರೋಗ್ಯ, ಸುರಕ್ಷತೆ, ಕಲ್ಯಾಣ ಹಾಗೂ ಕೆಲಸದ ಸಮಯವನ್ನು ಖಚಿತಪಡಿಸಿಕೊಳ್ಳುವ ಗುರಿಯನ್ನು ಹೊಂದಿದೆ. ಕಾಯ್ದೆಯ ವ್ಯಾಪ್ತಿ ಮತ್ತು ಅನ್ವಯ, Application and scope of the Act. ಈ ಕಾಯ್ದೆಯು ಈ ಕೆಳಗಿನ ಕಾರ್ಖಾನೆಗಳಿಗೆ ಅನ್ವಯಿಸುತ್ತದೆ. ವಿದ್ಯುತ್ ಶಕ್ತಿ ಬಳಸಿ ಕೆಲಸ ಮಾಡುವ ಮತ್ತು 10 ಅಥವಾ ಅದಕ್ಕಿಂತ ಹೆಚ್ಚು ಕಾರ್ಮಿಕರನ್ನು ಹೊಂದಿರುವ ಕಾರ್ಖಾನೆಗಳು. ವಿದ್ಯುತ್ ಶಕ್ತಿ ಬಳಸದೆ ಕೆಲಸ ಮಾಡುವ ಮತ್ತು 20 ಅಥವಾ ಅದಕ್ಕಿಂತ ಹೆಚ್ಚು ಕಾರ್ಮಿಕರನ್ನು ಹೊಂದಿರುವ ಕಾರ್ಖಾನೆಗಳು. ಪ್ರಮುಖ ಅಂಶಗಳು ಮತ್ತು ವಿಭಾಗಗಳು. ಕಾಯ್ದೆಯ ಪ್ರಮುಖ ನಿಬಂಧನೆಗಳನ್ನು ವಿವಿಧ ಅಧ್ಯಾಯಗಳಾಗಿ ವಿಂಗಡಿಸಲಾಗಿದೆ. ಅಧ್ಯಾಯ 3, ಆರೋಗ್ಯ, ಹೆಲ್ತ್. ಈ ವಿಭಾಗವು ಕಾರ್ಮಿಕರ ಆರೋಗ್ಯ ಮತ್ತು ಕೆಲಸದ ಸ್ಥಳದ ನೈರ್ಮಲ್ಯವನ್ನು ಖಚಿತಪಡಿಸಿಕೊಳ್ಳುವ ನಿಬಂಧನೆಗಳನ್ನು ಒಳಗೊಂಡಿದೆ. ಸೆಕ್ಷನ್ 11, ಸ್ವಚ್ಛತೆ. ಕಾರ್ಖಾನೆಯ ಆವರಣ ಮತ್ತು ಕೆಲಸದ ಸ್ಥಳಗಳು ಶುದ್ಧವಾಗಿರಬೇಕು ಮತ್ತು ಕೊಳಕು, ತ್ಯಾಜ್ಯಗಳಿಂದ ಮುಕ್ತವಾಗಿರಬೇಕು. ಸೆಕ್ಷನ್ 13, ವಾತಾಯನ ಮತ್ತು ತಾಪಮಾನ. ಸೂಕ್ತ ವಾತಾಯನ ವ್ಯವಸ್ಥೆ ಇರಬೇಕು ಮತ್ತು ಕೆಲಸದ ತಾಪಮಾನವು ಅನುಕೂಲಕರವಾಗಿರಬೇಕು. ಸೆಕ್ಷನ್ 18, ಕುಡಿಯುವ ನೀರು. ಕಾರ್ಮಿಕರಿಗೆ ಶುದ್ಧ ಮತ್ತು ಸುರಕ್ಷಿತ ಕುಡಿಯುವ ನೀರಿನ ವ್ಯವಸ್ಥೆ ಇರಬೇಕು. ಸೆಕ್ಷನ್ 19, ಶೌಚಾಲಯಗಳು. ಸಾಕಷ್ಟು ಸಂಖ್ಯೆಯಲ್ಲಿ ಪ್ರತ್ಯೇಕ ಶೌಚಾಲಯಗಳು ಮತ್ತು ಮೂತ್ರಾಲಯಗಳನ್ನು ಒದಗಿಸಬೇಕು. ಸೆಕ್ಷನ್ 20, ಕಸ ವಿಲೇವಾರಿ. ಕಸ ಸಂಗ್ರಹಣೆ ಮತ್ತು ವಿಲೇವಾರಿಗೆ ಸೂಕ್ತ ವ್ಯವಸ್ಥೆ ಇರಬೇಕು. ಅಧ್ಯಾಯ 4, ಸುರಕ್ಷತೆ, ಸೇಫ್ಟಿ. ಕಾರ್ಮಿಕರು ಸುರಕ್ಷಿತ ವಾತಾವರಣದಲ್ಲಿ ಕೆಲಸ ಮಾಡುವಂತೆ ನೋಡಿಕೊಳ್ಳುವುದು ಈ ಅಧ್ಯಾಯದ ಪ್ರಮುಖ ಗುರಿಯಾಗಿದೆ. ಸೆಕ್ಷನ್ 21, ಯಂತ್ರಗಳ ರಕ್ಷಣೆ. ಎಲ್ಲಾ ಅಪಾಯಕಾರಿ ಯಂತ್ರ ಭಾಗಗಳನ್ನು, ಚಲಿಸುವ ಯಂತ್ರಗಳ ಹತ್ತಿರವಿರುವ ಸ್ಥಳಗಳನ್ನು ಕಡ್ಡಾಯವಾಗಿ ರಕ್ಷಿಸಬೇಕು. ಸೆಕ್ಷನ್ 23, ತಪಾಸಣೆ. ಯಂತ್ರೋಪಕರಣಗಳನ್ನು ನಿರ್ವಹಿಸಲು ತರಬೇತಿ ಪಡೆದ ಕಾರ್ಮಿಕರನ್ನು ಮಾತ್ರ ನೇಮಿಸಬೇಕು. ಸೆಕ್ಷನ್ 41, ಅಪಾಯಕಾರಿ ಯಂತ್ರಗಳ ಬಳಕೆ. ಅಪಾಯಕಾರಿ ಯಂತ್ರಗಳ ಬಳಕೆಯ ಬಗ್ಗೆ ಕಾರ್ಮಿಕರಿಗೆ ಸರಿಯಾದ ಮಾಹಿತಿ ಮತ್ತು ತರಬೇತಿಯನ್ನು ನೀಡಬೇಕು. ಸೆಕ್ಷನ್ 45, ಅಪಘಾತಗಳ ನಿರ್ವಹಣೆ. ಅಪಘಾತಗಳ ಸಂದರ್ಭದಲ್ಲಿ ಪ್ರಥಮ ಚಿಕಿತ್ಸಾ ಸೌಲಭ್ಯಗಳು ಲಭ್ಯವಿರಬೇಕು. ಅಧ್ಯಾಯ 5, ಕಲ್ಯಾಣ, ವೆಲ್ಫೇರ್. ಕಾರ್ಮಿಕರ ಕಲ್ಯಾಣ ಮತ್ತು ಜೀವನ ಗುಣಮಟ್ಟವನ್ನು ಸುಧಾರಿಸಲು ಈ ವಿಭಾಗವು ನಿಬಂಧನೆಗಳನ್ನು ಹೊಂದಿದೆ. ಸೆಕ್ಷನ್ 42, ವಾಷಿಂಗ್ ಸೌಲಭ್ಯಗಳು. ಕಾರ್ಮಿಕರಿಗೆ ಸ್ನಾನಗೃಹಗಳು ಮತ್ತು ತೊಳೆಯುವ ಸೌಲಭ್ಯಗಳನ್ನು ಒದಗಿಸಬೇಕು. ಸೆಕ್ಷನ್ 45, ಪ್ರಥಮ ಚಿಕಿತ್ಸೆ. ಪ್ರತಿ ಕಾರ್ಖಾನೆಯಲ್ಲಿ ಪ್ರಥಮ ಚಿಕಿತ್ಸಾ ಪೆಟ್ಟಿಗೆಗಳನ್ನು ಕಡ್ಡಾಯವಾಗಿ ಇರಿಸಬೇಕು. ಸೆಕ್ಷನ್ 46, ಕ್ಯಾಂಟೀನ್. 250ಕ್ಕಿಂತ ಹೆಚ್ಚು ಕಾರ್ಮಿಕರಿರುವ ಕಾರ್ಖಾನೆಗಳಲ್ಲಿ ಕ್ಯಾಂಟೀನ್ ಸೌಲಭ್ಯ ಇರಬೇಕು. ಸೆಕ್ಷನ್ 47, ವಿಶ್ರಾಂತಿ ಕೋಣೆಗಳು. ವಿಶ್ರಾಂತಿ ಪಡೆಯಲು ಸೂಕ್ತ ಕೋಣೆಗಳು ಲಭ್ಯವಿರಬೇಕು. ಸೆಕ್ಷನ್ 48, ಶಿಶುಪಾಲನಾ ಕೇಂದ್ರ. 30ಕ್ಕಿಂತ ಹೆಚ್ಚು ಮಹಿಳಾ ಕಾರ್ಮಿಕರನ್ನು ಹೊಂದಿರುವ ಕಾರ್ಖಾನೆಗಳು ಶಿಶುಪಾಲನಾ ಕೇಂದ್ರಗಳನ್ನು, ಕ್ರೆಚಸ್ ಒದಗಿಸಬೇಕು.
ಅಧ್ಯಾಯ 6, ಕೆಲಸದ ಸಮಯ, ವರ್ಕಿಂಗ್ ಅವರ್ಸ್. ಈ ಅಧ್ಯಾಯವು ಕೆಲಸದ ಸಮಯ, ವಿರಾಮ ಮತ್ತು ರಜಾದಿನಗಳ ಬಗ್ಗೆ ನಿಯಮಗಳನ್ನು ನಿಗದಿಪಡಿಸುತ್ತದೆ. ಸೆಕ್ಷನ್ 51, ವಾರಕ್ಕೆ ಕೆಲಸದ ಸಮಯ. ಯಾವುದೇ ಕಾರ್ಮಿಕರು ವಾರಕ್ಕೆ 48 ಗಂಟೆಗಳಿಗಿಂತ ಹೆಚ್ಚು ಕೆಲಸ ಮಾಡಬಾರದು. ಸೆಕ್ಷನ್ 54, ದೈನಂದಿನ ಕೆಲಸದ ಸಮಯ. ದಿನಕ್ಕೆ 9 ಗಂಟೆಗಳಿಗಿಂತ ಹೆಚ್ಚು ಕೆಲಸ ಮಾಡಬಾರದು. ಸೆಕ್ಷನ್ 55, ವಿರಾಮ. ಕಾರ್ಮಿಕರಿಗೆ ಪ್ರತಿ 5 ಗಂಟೆಗಳಿಗೊಮ್ಮೆ ಕನಿಷ್ಠ 30 ನಿಮಿಷಗಳ ವಿರಾಮ ನೀಡಬೇಕು. ಸೆಕ್ಷನ್ 52, ವಾರದ ರಜೆ. ಪ್ರತಿ ಕಾರ್ಮಿಕರಿಗೆ ವಾರದಲ್ಲಿ ಒಂದು ದಿನ ರಜೆ ಕಡ್ಡಾಯ. ಅಧ್ಯಾಯ 8, ವಾರ್ಷಿಕ ರಜೆ, ಆನ್ಯುವಲ್ ಲೀವ್. ಸೆಕ್ಷನ್ 79, ವೇತನ ಸಹಿತ ವಾರ್ಷಿಕ ರಜೆ. ಕಾರ್ಖಾನೆಯಲ್ಲಿ ಕನಿಷ್ಠ 240 ದಿನಗಳ ಕಾಲ ಕೆಲಸ ಮಾಡಿದ ಕಾರ್ಮಿಕರಿಗೆ ವೇತನ ಸಹಿತ ವಾರ್ಷಿಕ ರಜೆ ನೀಡಬೇಕು. ವಯಸ್ಕರಿಗೆ ಪ್ರತಿ 20 ದಿನಗಳಿಗೆ ಒಂದು ದಿನ ಮತ್ತು ಮಕ್ಕಳಿಗೆ ಪ್ರತಿ 15 ದಿನಗಳಿಗೆ ಒಂದು ದಿನ ರಜೆ ನೀಡಲಾಗುತ್ತದೆ. ಕಾಯ್ದೆಯ ಅನುಷ್ಠಾನ, ಇಂಪ್ಲಿಮೆಂಟೇಷನ್ ಆಫ್ the act. ಕಾಯ್ದೆಯ ನಿಯಮಗಳನ್ನು ಉಲ್ಲಂಘಿಸುವ ಕಾರ್ಖಾನೆಗಳ ಮಾಲೀಕರು ಕಾನೂನು ಕ್ರಮ ಮತ್ತು ದಂಡಕ್ಕೆ ಗುರಿಯಾಗುತ್ತಾರೆ. ಈ ಕಾಯ್ದೆಯನ್ನು ರಾಜ್ಯ ಸರ್ಕಾರದ ಅಧೀನದಲ್ಲಿರುವ ಕಾರ್ಖಾನೆಗಳ ಬಾಯ್ಲರುಗಳು, ಕೈಗಾರಿಕಾ ಸುರಕ್ಷತೆ ಮತ್ತು ಸ್ವಾಸ್ಥ್ಯ ಇಲಾಖೆ, Department of Factories, Boilers, Industrial Safety and Health ಅನುಷ್ಠಾನಗೊಳಿಸುತ್ತದೆ.